ತಾಲೂಕು ಕೆ ಎಡತೊರೆ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಐದು ವರ್ಷಗಳ ಆಡಳಿತ ಮಂಡಳಿಗೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಎಚ್ಡಿ ಚಂದ್ರಶೇಖರ್, ಉಪಾಧ್ಯಕ್ಷರಾಗಿ ನರಸಿಂಹಮೂರ್ತಿ ಅವಿರೋಧವಾಗಿ ಆಯ್ಕೆಯಾದರು. ಕೆಲ ದಿನಗಳ ಹಿಂದೆ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆ ನಡೆದಿದ್ದು, ಇಂದು ಅಧ್ಯಕ್ಷರಿಗೆ ಚಂದ್ರಶೇಖರ್ ಮತ್ತು ಉಪಾಧ್ಯಕ್ಷರಿಗೆ ನರಸಿಂಹಮೂರ್ತಿ ನಾಮಪತ್ರ ಸಲ್ಲಿಸಿದ್ದರು. ಈ ಇಬ್ಬರನ್ನು ಹೊರತುಪಡಿಸಿ ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣಾಧಿಕಾರಿ ಸುಮಲತಾ ಅವರು ಅಧ್ಯಕ್ಷರಾಗಿ ಚಂದ್ರಶೇಖರ್ರನ್ನು, ಉಪಾಧ್ಯಕ್ಷರಾಗಿ ನರಸಿಂಹಮೂರ್ತಿಯನ್ನು ಆಯ್ಕೆಯಾಗಿರುತ್ತಾರೆಂದು ಘೋಷಿಸಿದರು. ನಂತರ ಗ್ರಾಮಸ್ಥರು ಮತ್ತು ನಿರ್ದೇಶಕರು ಸೇರಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು.
ಗೌಡ ಬಿನ್ ತಿಮ್ಮೇಗೌಡ ಅವರವರು ಅತಿ ಹೆಚ್ಚು ಮತಗಳನ್ನು ಗಳಿಸಿ ಆಯ್ಕೆಯಾಗಿರುತ್ತಾರೆ ಆಡಳಿತ ಮಂಡಳಿ ನಿರ್ದೇಶಕರಾಗಿ ಮುಂದಿನ ಐದು ವರ್ಷಗಳ ಅವಧಿಗೆ ಅಂತ ಘೋಷಣೆ ಮಾಡಿದ್ದಾರೆ.
Okay madam.
ನಮ್ದು ಮಾಡೋಣ ವಿಜಯ ಪತಾಕೆ.
ಹ್ಞೂ ಗ್ರೂಪಲ್ಲಿ ಬೇಡವಾ?
ಗ್ರಾಮದ ಮುಖಂಡರುಗಳು, ಯಜಮಾನರು, ಗ್ರಾಮದ ಮುಖಂಡರು, ಯಜಮಾನರುಗಳು ಹಾಗೂ ಗ್ರಾಮಸ್ಥರು ಹಾಗೂ ನಮ್ಮ ಹಾಲು ಉತ್ಪಾದಕ ಸಂಘದ ನಿರ್ದೇಶಕರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಸ್ವಲ್ಪ ಜೋರಾಗಿ ಮಾತಾಡಿ.
ಹಾಗೂ ಈಗ ಹದಿನೈದು ತಿಂಗಳು ಏನು ಕಾಲಾವಕಾಶವನ್ನು ಕೊಟ್ಟಿದ್ದೀರೋ, ಪ್ರಾಮಾಣಿಕನಾಗಿ ಸೇವೆ ಸಲ್ಲಿಸಲು ಸಹಕಾರ ನೀಡಬೇಕೆಂದು ಕಳಕಳಿಯಲ್ಲಿ ಕೇಳಿಕೊಳ್ಳುತ್ತೇನೆ.
ಎಲ್ಲ ನಮ್ಮ ಹಿರಿಯ ಮುಖಂಡರೇ ಹಾಗೂ ಯಜಮಾನರುಗಳೇ, ಗುಡಿಗೌಡರೇ ಮತ್ತು ಹಾಲು ಉತ್ಪಾದಕರ ಸಹಕಾರದ ಸಂಘದ ಎಲ್ಲ ನಿರ್ದೇಶಕಗಳೇ, ಅಧ್ಯಕ್ಷರೇ, ಇವತ್ತು ನಮ್ಮೆಲ್ಲ ಹೋದ ಚುನಾವಣೆ ಆಗಿತ್ತು. ಇವತ್ತು ಇವಾಗ ಎರಡು ಸಾವಿರದ ನಾಲ್ಕಕ್ಕೆ ಒಂದು ಚುನಾವಣೆ ಬಂತು. ಅದನ್ನು ಇವತ್ತು ತಾವೆಲ್ಲ ಗ್ರಾಮದಸ್ಥರೆಲ್ಲ ಸೇರಿ ನಮ್ಮನ್ನು ಒಂದು ಆಯ್ಕೆ ಮಾಡಿ ಬಹುಮತದಿಂದ ನಮ್ಮನ್ನೆಲ್ಲರನ್ನೂ ಆಯ್ಕೆ ಮಾಡಿದ್ರ. ನೀವು ಹೇಳ ನಿಮ್ಮ ಆಸೆಯಂತೆ ನಾವು ಆ ಡೈರಿನ ಮುಂದಿನ ಮುಂದಿನ ಇದರಲ್ಲಿ ನಾವು ಅದನ್ನು ನಿಮ್ಮ ಆಸೆಯಂತೆ ನಾವು ಕ್ಲೀನಾಗಿ ನಡೆಸ್ಕೋಯ್ತೀವಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಒಂದಿಸಿ ನಾ ಎರಡು ಮಾತು ನಮಗೆ.